ಯಾಕ ಹೋದ್ರಲ್ಲ ತಿದಿ ಶೇಂಗಾ ತಿಂದ ನಾಯಿ ಗತ್ಲಿ ಹೀಗೆ ಪದ ಹಾಡ್ಲಕ್ ಬಂದ್ರ ಏನು ಭಜನ ಮಾಡ್ಲಕ್ ಬಂದ್ರ ಮೂರು ಮಂದಿ ಇಬ್ಬರು ಕೂಡ ರಾಗ ಮಾಡ್ಲತ್ತಾರ ಒಬ್ಬನ ಕಿತ್ತ ಒಬ್ಬ ಒಬ್ಬನ ಕಿತ್ತ ಒಬ್ಬರು ಏರ ಮೇರಿ ರಾಗ ಮಾಡ್ಲತ್ತಾರ ಈಗಿ ಪದ ಅಂದ್ರೆ ಹೆಂಗ ತಾಳ್ಮೆಟ್ಟದ ಪೆಂಪ್ ತುಣಿಗೆದವ್ ಶನಿ ಅದಾರ್ರಿ ಸೀರಿನ ಹರಿದು ಹೋಗ್ತಾನೆ ಇವತ್ತು ಬಿಡಂಗ್ಲತ್ತ ಹೇಳತ್ತಾನ ಯಾವ ಸೀರಿ ಯಾವ ಸೀರಿ ತಾಯಿ ಗರ್ಭದೊಳಗಿಂದ ಬರ್ಬೇಕಾದ್ರೆ ಏಳು ಅದ್ರ ಸೀರಿ ನಾನು ಅವ್ಗ ಬೆನ್ನ ಬಿಟ್ಟಿಲ್ಲ ಇದು ಏನಿಲ್ಲ ಆ ಸೀರೆ ಸಿರಿಹರಿ ನಿನಗೆ ಏನು ಏಕ್ತದೋ ನನ್ನ ಕಾಲಾಗಿನ ಕರಾನಿ ಬಹಳ ಮಂದಿ ಆಗಿ ಹೊಯ್ಕೊಂಡು ಸಿರಿಹರಿ ಅವರು ಕಟ್ಟು ಮಂದಿ ನಿತ್ಹ್ ಹೋಗಿಕೊಂಡು ಹೋಗ್ಯಾರು ಯೋಗ ವಂದನ ಹೈಕೋ ಹಾಕೀಲಿ ಯೋ ಸಿರಿಹರಿ ಲ್ಯಾಕ್ ಪೆಂಟುಣಿಗೆ ದಾವ ಹಾ ದರ್ಲಿ ಇವನ್ ಹಾಂಗಾಲ್ರಿ ಬದ್ರ ನೀರು ಕುಡಿದಾ ಹತ್ತುದಿತಿ ರಾಗ ಮಾಡ್ಲಕ ಹೋ ಕುತ್ತಾರ ಹೆಂಗ್ ನೋಡಿ ಇಂಡಲ್ ಜೇಲ್ ದಂತ ಕೈದಿ ಜಾಮೀನ್ ಮ್ಯಾಗ ಮೇಲೆ ತಂದಂಗagit ಮೂರು ಮಂದಿ ಮಕ್ಕಳು ಹಾ ನಡೀಲಿ ಜೈಕ್ ಹಿಡ್ದು ತೊಗಾಲಿ ಹೋಗ್ಲೇಮಿ ಹಾ ಬಾಳ ಬಾಳ ಮಾತಾಡ್ಲತ್ತೇನೆ ಸೂರಪ್ಪ ಹಾ ತಮ್ಮ ನನ್ನ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಹೋಗುತ್ತಾನಂತ ಬರೀ ಬಾಯಿ ತುಂಡಿ ಹೇಳಿದೀನಿ ನೆತ್ತಿ ಮ್ಯಾಗ ಕಾಲಿಟ್ಟ ಸಿದ್ಧಾಂತ ಸಿದ್ಧಾಂತ ಕೊಡುತ್ತಾಂತ ಹೇಳುದು ಸಿದ್ಧಾಂತ ಸಿದ್ಧಾಂತ ಎಂದು ಚಂಜಿಕ ನಿನ್ನ ಮಣ್ಣು ಕೊಟ್ಟು ಹೋಗ್ಲಿಕ್ಕೆ ಮಸೀಪನ ಮರಿಯ ಬೇಡಿದ ಎಲ್ಲಾ ಪರಮಾತ್ಮನ ಮಾಡ್ಯನ ಇಲ್ಲತ್ರಿ ಒಟ್ಟ ಬಹುಶಃ ನನಗೊಂದಿ ಮೂರು ಮಂದಿಗೆ ಅವ್ವ ಹತ್ತಿದಂಗೆ ಕಾಣಂಗಿಲ್ಲ ಯಾಕ ಕೆಬ್ಬಣ್ ಬುಟ್ಟಿ ಅಂದ ಬಿದ್ದಂಗೆ ಕಾಣ್ತಾರ ಮೂರು ಮಂದಿ ಗಂಡಾಡವ್ರು ಹದಕತ್ತಮ್ಮ ಏನಾಗ್ತದ ನಡಿದೆ ಹುಡುಗ ಯಾಕೋ ಬಾಳ್ ಬಾಳ್ ಬಾಯಿ ಬಿಡಲಕತ್ತೆನ ಸಣ್ಣ ಏ ಬಾಯಿ ಬಿಡಲ ತಾನಾ ನೆತ್ತಿ ಮೇ ಕಾಲು ಕೊಟ್ಟು ಹೋಗೋಣ ಅಂತ ಹೋ ಮತ್ತೆ ಹೇಳ್ತಾನ ಏನಂತ ಹೇಳಿ ಮತ್ತೆ ಸೀರಿ ಬೇರೆ ಹರಿದ ಹೋಗ್ತಾನ ಅಂತ ಅವರ ಹರಿಲಕ ಬಾಳ್ ಸೇನೆ ಅದಾರಿ ಹೋ ಈಗ ಸಿರಿನ ಹರಿದ ಹೋಗ್ತಾನ ಇವತ್ತು ಬಿಡಂಗಲ್ಲ ಅಂತ ಹೇಳ್ತಾನ ಯಾವ ಸೀರಿ ಯಾವ ಸೀರಿ ತಾಯಿ ಗರ್ಭದೊಳಗಿಂದ ಬರ್ಬೇಕಾದ್ರೆ ಏಳು ಪದರ ಸೀರಿ ನಾನು ಅಂಗ ಬೆನ್ನ ಬಿಟ್ಟಿಲ್ಲ ಇದು ಆ ಎಲ್ಲಲ್ಲ ಆ ಸೀರಿ ಹರಿದು ನಿಮಗೆ ಏನು ಏಕ್ತದೋ ನನ್ನ ಕಾಲಾಗಿನ ಕರಾನಿ எோ மந்தி நீதர்லேங்க நை கிளிப்பத ஆட்ல வந்தனக்கு வந்தாரி வாபின கித்தவா கித்தேரி ராக மாத்தார்த்தீகி பத அந்த தாழமேட்டத பண்ணி இவன் இதர நீர் கூடரி ராக்ட ಹೆಂಗ್ ನೋಡಿ ಇಂಡಲ್ಗಲ್ದ ಒಂದ್ ಕೈದಿ ಬಂದರ್ಗತ್ರಿ ಜಾಮೀನ್ ಮ್ಯಾಗ ಆಗೈತಿ ಮೂರು ಮಂದಿ ಮಕ್ಕಳ ನಡೀಲಿ ಜಗೋ ಬಾಳ ಬಾಳ ಮಾತಾಡ್ಲತ್ತೇನ ಸುರಾಪ ನನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಹೋಗತಾನ ಬರೀ ಬಾಯ್ ತುಂಡಿ ಹೇಳಿದೀನಿ ನೆತ್ತಿ ಮ್ಯಾಗ ಕಾಲಿಟ್ಟುದ್ಧಾಂತ ಇಟ್ಟದ ಸಿದ್ಧಾಂತ ಈ ಹೇಳುದು ವೇದಾಂತ ನಾ ಹೇಳುದು ಸಿದ್ಧಾಂತ ஏன் ஜாஞ்சிக்கி நம்ம மண்ணுக்கு கொட்டி ஹோலிக்கு மசிபன மரியனு விடுபா ஏ கேர நின் தாசாரக்கிந்த பாண்ட தாசாரக்கிந்த கம்புகேசோர தாசாரக்கிந்த

Ne name ஏன்ேத்தாரிப்பா ஓன் ஆ ಅವ್ನ ತಲೆಯಾಗಿ ಇಟ್ಟುಕೊಂಡ ನೋಡಿಪ್ಪ ಸೀರಿ ಹರದ ಸೀರಿ ಹರದ ನೀ ಬರೀ ಸೀರಿ ಹರದ ತಟ್ಟ ನೋಡಿದಿ ಒಳಗ ಕಚ್ಚಿ ಡಿಲ್ಲ ಅದು ಕಾಣಿದಂಗೆ ಕಾಣಂಗಿಲ್ಲ ನಿನಗೆ ಇವ್ರ ಲಂಗಟ ಅದು ಹರದ ನೋಡಿದೇನ ಸೀರಿ ಹರದ ತಟ್ಟ ನೋಡಿದಿ ಕಕ್ಕ ನೀನು ಅವ ಒಂದ ಜಾಗನ್ಯಾಗ ನೀರ್ನ್ಯಾಗ ಲಂಗಟ ಹರ ಹೋಗಿ ಅವಲ ಅಲ್ಲ್ಯಾಕ ನೋಡಿಲ್ಲ ಅಲ್ಲ್ಯಾಕ ನೋಡಬೇಕಲ್ಲ ಯಾಕ್ರಿ ರಾವತಪ್ಪನ ದುರ್ವಾಸರುಸಿ ಲಂಗಟ ಹರದ ಹೋಗಿತ್ತಿಲ್ಲ ಏ ಹೋಗಿತ್ತಿಲ್ಲ ನಮ್ಮ ಸೀರಿನ ಉಳಿಸೈತಿಲ್ಲ ಇವನ ಇವ್ರ ದೋತ್ರಿಗೆ ಬೆಂಕಿ ಹೆತ್ತಿತ್ತು ಎಲ್ಲಿ ಹೋಗಿದ ದೇವತ್ರಿ ಅಲ್ಲ

ಯಾಕೋ ಮತ್ತು ದೊಡ್ಡಮ್ಮ ಇದ್ದಿಲ್ಲ ದೊಡ್ಡಮ್ಮ ನೀನು ನೆತ್ತ್ಯಾಗ ಜಾಗ ಕುಡದೇನ ಕೊಳೆ ಬಿದ್ದಿತ್ತು ನಿಮ್ಮ ಪರಮಾತ್ಮ್ಯಾಗ ನಿಮ್ಮ ಪರಮಾತ್ಮಾಗೆ ಏನ ಕೊಳೆ ಬಿದ್ದಿತ್ತ ಹೆಣ್ಣು ದೇವ್ರು ಕಮ್ಮಿ ಐತೆ ತಿಳ್ಕೊಂಡು ಆ ಪಾದ ತೆಳಗಿಡಬೇಕಾಗಿತ್ತಲ ಆಕಿನ ತಳಗ ಯಾರಿಗೆ ಹೇಳ್ತಾನೆ ತಮ್ಮ ಯಾಕ ವೀಸಾ ಕುಡಿದು ಕೂತಿದ್ದ ಒಳಗೆ ದಗಿ ಬಿಟ್ಟಿತ್ತಲ್ಲ ಇವ್ರು ಪರಮಾತ್ಮ್ಯಾಗ ಯಾವಾಗ ನೆತ್ತಿ ಮ್ಯಾಲ್ ಕಾಲು ಉರಿದೀವಿ ನೋಡು ಅವಾಗ ಸಂಡನ ಸಂದೆಲ್ಲ ತಂಡಗಾಗ್ಯದ ನಿನಗಲ್ಲ ಅಲ್ಲ ನಿನ್ನ ತಗದು ಬಿಟ್ಟಾನ ನೋಡು ನಿಮ್ಮ ಅಪ್ಪ್ತಗ

ಗಾಂಡ ಅಂದ್ರೆ ದೊಡ್ಡಮ್ಮ ಗಾಂಡನೇ ಸರ್ವಸ್ವ ಗಂಡನಿ ದೇವ್ರಿ ಗಾಂಡ ದೊಡ್ಡವ ಗಾಂಡ ದೊಡ್ಡವ ಅಂತ ಬರೀ ಬಾಯಿಲೆ ಹೇಳುದಾತು ಗಾಂಡ ಇದ್ರ ಇರ್ಬೇಕಂತ ಗಾಂಡ ಮಾಡಿಕೊಂಡ ಹೆಣತಿ ಸಂರಕ್ಷಣೆ ಮಾಡ್ತಿರ್ಬೇಕವ ಜಗದಾಗ ಗಾಂಡವಾ ಮಾಡ್ಕೊಂಡ ಹೆಣತಿನ ಮತ್ತೆ ಕಣ್ಣು ಎತ್ತಿ ನೋಡಿದ್ರ ಆ ಮಗನ ತಿಲ್ಲೋ ಇಡ್ಲೋ ಅನ್ನುವಂತ ಸಿಟ್ಟು ಹೋಗುತ್ತಿರ್ಬೇಕು ಆಮ ಗಾಂಡಪ್ಪ

ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರು ಕೌರವ್ರ ಕೈಯಾಗ ಸೋಲಾಗಿತ್ತು ಪಾಂಡವ್ರಿಗೆ ಏನಾದ್ರಿ ಪಾಂಡವರೊಳಗ ಕೇಳ್ತಾನ ರಾಜ್ಯೋಧನ ಕೇಳತಾನ ಆಸ್ತಿ ಅಂತಸ್ತ ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿ ಎಲ್ಲಾ ಸೋತಾರಿ ಹಾ ಎಲ್ಲಾ ಸೋತಾನೆ ನಂದ ಕಬಲಿ ಇಲ್ಲ ಇನ್ನ ಒಂದು ಬೆಲೆ ಬಾಳುವ ವಸ್ತು ಐತಿ ನನ್ನ ಮನೆಯಾಗತ್ತ ಹಚ್ಚಂದ ಯಾವ ದುರ್ಯೋಧನ ಹೇಳ್ದ ಅವಾಗ ಧರ್ಮರಾಜ ಅಂದ

ಹುಡುಗ ಬಾಯ್ ಬಿಟ್ರ ಅದಕ್ಕೂ ಒಂದು ಔಷಧಿ ಐತೆ ನಮ್ಮ ಕಡೆ ಈಗ ನೋಡ್ತಮ್ಮ ಎತ್ತುಗಳಿಗೆ ಕುಕ್ಕಡಿ ಆಗಂಟ್ಲೇ ಒಂದ್ ದಗದ ಮಾಡ್ತಾರ ಹಿರಿಯರ ಏನ್ ಮಾಡ್ತಾರ ಹಿರಿಯಾರ ಹಿರ್ಯಾರು ಒಂದ್ ಮಾಡ್ತಾರ ಮಾಡ್ತಾರೆ ಬಾಯಿ ಮೇಲೆ ಮೆಲಕಲಕ್ ಹಾಕಲಕ್ ಬರ್ಲಿಕ್ಕಂದ್ರ ಏನ್ ಮಾಡ್ತಾರು ಕಮ್ಮಾನ ಕೆರು ತಗೋತಾರ ಒಂದ್ ದೊಡ್ಡ ದೊಡ್ಡ ಅದಕ್ಕ ಉಪ್ಪರೇ ಉಪ್ಪಿನ ಕಾಯಿ ಹಚ್ಚತಾರ ತೆಳಗ ಕೆಡೀವಿ ಏನ್ ಮಾಡ್ತಾರ ನಾಲ್ಗಿ ಗಾಡ್ಡಿಕ್ಕ ಚರ್ರ ಈ ಕಂಬೋಗಿ ಅವ್ರನ್ನ ಎಳದ ತಗೊಂಡ್ ಬರೀ ತೆಳಗ ಹಚ್ಚಿ ತಿಕ್ಕನು ಮಮ್ಮಿ ನಾಲ್ಗಿ ಗಾಡಿ ಹಚ್ಚಿ ಈ ಮೂರು ಮಂದಿ ಸುದ್ದಿ ಮಾತಾಡ್ತಾರ ನೂನು ಮಕ್ಕಳ ಏ ನಾಲಿಗೆ ಒಂದು ಒಳ್ಳೇದ್ ಇತ್ತು ನಾಡೆಲ್ಲ ಒಳ್ಳೇದತ್ತು ಜಗತ್ತಿನೊಳಗೆ ಹಂಗ ಯಾಕ್ರಿ ಮಾತು ಅಲ್ಯದ ಯಾಕ ಮಾತು ಅಲ್ಯದ ನಿನ್ನ ನ ಮಂದಿನ ಗಳಿಸ್ತೈತಿ ಮಂದಿನ ಕಳ್ಕೋತೈತಿ ನಾಲಿಗೆ ಮ್ಯಾಗ ಡಿಫ್ರೆಂಟ್ ಹತ್ತು ಹತ್ತೈಕ್ರಿ ಅದೇನತ್ತಾರ ಲಾಕ ಗಂಟ್ಲೆ ರೊಕ್ಕ ಓದಿಟ್ಟ ಅಂದ್ರ ಅದು ಬಾಳ ದೊಡ್ಡ ಹಣವ ಗಳಿಸಬೇಕು ಗಳಿಸಬೇಕ ಎಂತ ನರ ಮಾನವರ ಕಣ್ಣಿಗೆ ಕಾಣಿಸಲಾರದು ಹಾಗೆ ಇಟ್ಟರೆ ಯಾರು ಓದಿರಬಾರ್ದು ಬೆಂಕಿ ಆಗೋಗಿದ್ರೆ ಸುಟ್ಟಿರಬಾರ್ದು ತಂಡಿಯಾಗಿಟ್ಟರೆ ನಡಗಿರಬಾರ್ದ ವಿಷಯವಾಗಿಟ್ಟನೆ ಅಂದ್ರೆ ಅವ್ರ ದೋಸ್ತ ಬಂದ ಕೈ ಹಾಕೊಂಡು ಓದ್ತಾನಂದ್ರೆ ತುಡುಗು ಸಹಿತ ಓದಿರಬಾರ್ದ ಅಂತ ಹಣ ಗಳಿಸಬೇಕಾಗಿದ್ರು ಸುರೇಶ ಅಂತ ಹಣ ಗಳಿಸಬೇಕಾದ್ರೆ ಯಾರು ಬೇಕು ತಾಯಿನ ಬೇಕ ಮಗಳ ತಾಯಿ ಬೇಕ ಮನೆ ಮಗಳು ಪಾಠಶಾಲೆ ಜನನಿ ತಾನೇ ಮಾಡ್ತ ಮೊದಲಿನ ಗುರು ತಾಯಿನ ಗುರು ಮಗಳನ್ನ ನೀ ಅದಕ್ಕೊಂದು ಮಾತನ್ನಾರ ಏನಂದ್ರು ನಾವ ಹಾಗೆ ಹಾಗೆ ನೀ ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ ಹತ್ತದ ಬಾಜಾರ್ ಏನೈತಿ ಅದನ್ನ ನೋಡಂಗಿಲ್ಲ ತಮ್ಮ ಇಲ್ಲಿ ನಾಜರ್ಕರ್ ನಿನಗ ಮನಸ್ಸು ಮಾಡಿದ್ರನ ಏನ್ ಮಾಡ್ತೀರಿ ಬಸ್ ಚಾರ್ಜ್ ಕುಡುಗುಡ್ಲಾಕಿಲ್ಲ ಕಾಂಬೋಗಿ ಊರಿಗೆ ಹೋಗ್ಲಾಕ ನಡ್ಕೋತ ನನ್ನ ಕಾಲಾಗಿನ ದೋಳಾಗು ಲಾಯಕ್ಕಿಲ್ಲ ಎಷ್ಟು ಮಾತಾಡ್ಲಾತಿದ್ವಿ ಅವ್ನ ತಂಗ್ಳತ್ ಕುಡಿ ಎಷ್ಟು ಒದರ್ಲಾಕತ್ತಿದಿ ಶೇಂಗಾ ತಿನ್ನ ನಾಯಿಗತ್ಲೆ ಏನ್ ಅದಕ್ಕಾ ಗಂಡ ಬಹಳ ದೊಡ್ಡವಾ ಗಂಡ ಬಹಳ ದೊಡ್ಡವ ಅಂತ ಹೇಳ್ತಾನೋ ಹಲೋ ಐದು ಮಂದಿ ಗಂಡ್ರಿದ್ರಿ ಇದ್ದ್ರಿ ಯಾರು ಐದು ಮಂದಿ ಗಂಡ್ರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಏನು ಮಾಡಿ ಐದು ಮಂದಿ ಗಂಡ್ರೆ ಆ ದುಷ್ಟ ದುಶಾಸನ ಕೂಡಿದಂತ ಸಭಾದೊಳಗೆ ದ್ರೌಪದ ದೇವಿ ಸಿರಿ ಶಳಿತಿದ್ದ ಏನಂತವಾಗ ಕೆಳಗೆ ಕತ್ತರಿ ಚಂಡಾಕಿ ಚಂದ್ರಗತ ಗಂಡ್ರ ಆ ಇವರು

ನಾವ್ ಮಾತಾಡಂಗಿಲ್ಲ ಮಾತಾಡದ ಮಗನ ಬಿಟ್ಟು ಮಗಳಲ್ಲ ಮಸೀಬ್ ನಾಳೆ ಸುದ್ದಿ ಮಾದೇವ ತಿಳಿದ್ರೆ ಡಕೋಟಾ ಗಾಡಿ ಐತಿ ಐತನ ಯಾವ ಗಾಡಿ ಶರೀರ ಅನ್ನುವಂತ ಗಾಡಿ ಇದ್ದಾಗ ಜೀವಾತ್ಮ ಅನ್ನುವಂತ ಡ್ರೈವರ್ ಬಂದು ಒಳಕ್ ಕುಗ್ತದ ಡಕೋಟ ರೇ ಇರ್ಲಿ ಅದಿಂದ ದೊಡ್ಡ ಲಕ್ಸರಿನ ಇರ್ಲಿ ಯಾವ್ದಾರೀ ಶರೀರ ಅನ್ನುವಂತ ಗಾಡಿ ಇದ್ದಾಗನ ಏನಾಗ್ತದ? ಒಳಗ ಜೀವ ಅಂತ ಬಂದ ಡ್ರೈವಿಂಗ್ ಮಾಡ್ಬೇಕಾಗ್ತತಿ ಕುಂಡಲಕ ಜಾಗ ಐತಿ. ಶರೀರ ಇರ್ಲಿಕ್ಕೆ ಏ ಇಲ್ಲಿ ಕುಂಡಿರ್ತದ ನಿನ್ನ ಜೀವ ಆತ್ಮ. ಸುಡಗಾಡದೊಳಗೆ ತಿರುಗತತಿ ಓ ಭೂಮಿ ಬಡಕೊಂಡ ಆಕಡೆ ಎಕಡೆ ಅಂತರಾತ್ಮ ತಿರುಗತತಿದು. ಆಹಾ ಅದಕ್ಕೆ ದೇವರ ಬಹಳ ದೊಡ್ಡವ. ಏನು ಅದಕ್ಕೆ ಕವಿಗಳು ಏನು ಕೇಳ್ತಾರೆ? ಏನು सुंदरी मुगिले हुट्टावर यार याक बंत श्री शंकर हेसरो सुंदरी मुगिले हुट्टावर यार याक बंत श्री शंकर हेसरो आगे बेटा मुगिले दावर यार या तो बंत प्रिय शंकु मुझे हुआ बनता त्रे शंको हाजो बोटा हाड़ पाया को

Bye,